ನಾವು ಹೋಗಿದ್ದೀವಿ ಸಂಗಪ್ಪಣ, ನಾವು ಅದು ತಹಸೀಲ್ದಾರ್ ಸಾಹೇಬರಿಗೆ ತಾಲೂಕಾ ವರದಿ ಮಾಡಬೇಕು, ವರದಿಯನ್ನ ತಯಾರು ಮಾಡಿ ಅಂತ ಹೇಳಿ ಅವರು ಈಗಾಗಲೇ 7-8 ತಿಂಗಳಾಗಿರ್ಬೇಕದ, ಒಂದು ವರ್ಷ ಅಂತ ಗೊತ್ತಿಲ್ಲ ಸರ್. ನೀವು ನಿಮಗೆ ಹೇಳಿದ್ರಲ್ಲ ಅವರು ವರದಿಯನ್ನು ತಯಾರು ಮಾಡಿ ತಹಸೀಲ್ದಾರ್ ಸಾಹೇಬರಿಗೆ ಕರೆಸಿ ನಾ ಹೇಳ್ತೀನಿ. ದಯವಿಟ್ಟು ಶಾಂತ ರೀತಿಯಿಂದ ಇರ್ತೈತಿ. ಅವರು ನಮ್ಮ ತಾಯಿ ಸಮಾನ, ತಂಗಿ ಸಮಾನ ಇರ್ತಾರೆ, ಅಕ್ಕನ ಸಮಾನದವರು. ಯಾರು ಏನು ಗಲಭೆಯನ್ನ ಎಂದೂ ಮಾಡಂಗಿಲ್ಲ. ನಮ್ಮ ಊರಾಗ ಅತ್ಯಂತ ಶಾಂತಿಯಿಂದ ಇರ್ತಾರೆ. ದಯವಿಟ್ಟು ನಾನು ಕಾಮಗೊಂಡ ಸಾಹೇಬ್ರು ಇದ್ದಾಗ ನಾವು ಎಲ್ಲ ಕೂಡಿ ಹೋಗಿದ್ದೀವಿ. ಆಗ ಅವರು ಇಲ್ಲಿ ಬಂದು ಉಪವಾಸ ಬಿಸಿದವರು ಕಾಮಗೊಂಡ ಸಾಹೇಬರು ಮತ್ತು ಅವ್ರು DSP ಅವ್ರು ಬಂದಿದ್ರು, ಸಿದ್ದು ಕೊಣ್ಣೂರು ಇದ್ರು. ಅವರೆಲ್ಲ ಬಂದು ಆ ದಿವಸ ಏನು ಹೇಳಿ ಅವ್ರನ್ನ ಉಪವಾಸ ಎಬ್ಸ್ಯಾರು ಅನ್ನುವಂಥ ಮಾತು. ಯಾಕಂದ್ರೆ ನಾವು ತಾಲೂಕಾ ಬೇಕತ್ತನ ತಿಮ್ಮಾಪುರ ಸಾಹೇಬ್ರು ಬಂದಾಗೂ ಹೇಳಿವು, ಮುಂದೆ ಅವ್ರು ಬಂದಾಗೂ ಹೇಳಿವು. ಅವ್ರ ಆಡಳಿತಾತ್ಮಕ ಆಕತಿ ಅದಾಕತಿ, ನೀವು ಏನ್ ಮಾಡ್ತಿರೋ ಅದು ಗೊತ್ತಿಲ್ಲ ನಮಗ. ನಮಗೆ ತಾಲೂಕಾನ ಬೇಕನ್ನೋದು ನಮ್ಮ ಗುರಿ ಐತಿ, ಅದ ಆಗ್ಬೇಕಂತ ಹೇಳಿವು. ಆ ಪ್ರಕಾರ ಅವರು ನಮ್ಮ ಇದಕ್ಕಾಗಿ ನಾವು ಒಂದು ವರದಿಯನ್ನ ಮಾಡ್ತೀವಿ, ಎರಡು ವರದಿ ಮಾಡ್ಕೋತೀವಿ, ಒಂದು ನಾವು ಹೋಬಳಿ ಮಾಡ್ತೀವಿ, ಎರಡು ನಾವು ತಾಲೂಕಾ ಮಾಡ್ತೀವಿ, ಎರಡು ವರದಿನ ಕಳಿಸ್ತೀವಿ. ನೀವು ಹೋಗಿ ಒತ್ತಾಯ ಮಾಡಿ ಸರ್ಕಾರದ ಮ್ಯಾಗ ಮಾಡೋದು ನಿಮ್ಮ ಕೆಲಸ ಆಕತಿ, ಅಧಿಕಾರಿಗಳು ಮಾಡಕ್ಕೆ ಬರಂಗಿಲ್ಲ ಅಂತ ಹೇಳಿದ್ರು. ಈಗ ಈ ಸಾಹೇಬ್ರಿದ್ರ ಅದು ಅವರು ಮಾಡೇ ಇಲ್ಲ ವರದಿಯನ್ನ, ಯಾಕೆ ಮಾಡಲಿಲ್ಲ ಅನ್ನೋದು ಗೊತ್ತಿಲ್ಲ. ಯಾಕಂದ್ರೆ ಮಾಡ್ಬೇಕು, ನೀವು ಜವಾಬ್ದಾರಿ ತಗೊಂಡ ಅಧಿಕಾರಿಗಳು, ನೀವು ಸಾರ್ವಜನಿಕರಿಗೆ ಸರಿಯಾದ ಒಂದು ಮಾಹಿತಿ ಕೊಟ್ಟ ಅಥವಾ ನಮ್ಮಿಂದ ಏನು ಮಾಹಿತಿ ಕೊಡ್ಬೇಕಾಗಿತ್ತು ನಾವು ಕೊಟ್ಟು ಬಂದಿದ್ದೀವಿ. ಮತ್ತೆ ಅದನ್ನ ಮಾಡ್ಬೇಕಾದ್ರೆ ನಿಮ್ಮ ಕೆಲಸ ಅಲ್ಲ ಸರ, ಯಾಕೆ ಮಾಡ್ಲಿಲ್ಲ ನೀವು? ಅದಕ್ಕೆ ಉತ್ತರ ನೀವು ಕೊಡ್ಬೇಕು. ಮೇಡಮ್ ಅವ್ರು ಇದ್ದಿದ್ದಿಲ್ಲ, ನಾವು ಅವ್ರನ್ನ ಈಗೇನು ಕೇಳಕ್ ಆಗುದಿಲ್ಲ. ಯಾಕಂದ್ರೆ DC madam ಅವ್ರು ಕೂಡ ನಮ್ಮನ್ನ ಸಭೆ ಕರೆದು DC ಅವ್ರು ಕೂಡ ಹೇಳಿದ್ರು. ಯಾಕಂದ್ರೆ ಅವ್ರು ಅತ್ಯಂತ ಒಳ್ಳೆ ರೀತಿಯೊಳಗೆ ನಮಗೆ ಇಲೆಕ್ಷನ್ ಟೈಮ್ದಾಗ ನಾವು ಇಲೆಕ್ಷನ್ ಬಹಿಷ್ಕಾರ ಮಾಡ್ತೀವಿ ಅಂತ ಹೇಳಿದ್ವಿ. ಆ ಬಹಿಷ್ಕಾರ ಮಾಡೋ ಟೈಮ್ದಾಗ ನೀವು ಅತ್ಯಂತ ಒಳ್ಳೆಯ ಪ್ರಜೆಗಳಿದ್ರಿ, ಮಾಲಿಂಗ್ಪುರದವ್ರ ಬೇಡಿಕೆ ಸೂಕ್ತ ಐತಿ, ಆ ಕಾರಣಕ್ಕೆ ಅದನ್ನ ಮಾಡೋ ಕೆಲಸ ನಾನು ಮುತುವರ್ಜಿ ವಹಿಸಿ ಮಾಡ್ತೇನೆ. ತಹಸೀಲ್ದಾರ್ ಅಂತೂ AC ಅವ್ರಿಗೆ ಹೇಳೇ ಹೇಳ್ತೇನೆ, ನಿಮ್ಮದು ತಾಲೂಕಾಗಕ್ಕೆ ಯೋಗ್ಯ ಐತಿ ಅಂತ ವರದಿ ಕಳ್ಸೋಂಗೆ ಹೇಳ್ತೇನೆ. ಅಲ್ಲಿ ನಮ್ಮ ಸುನೀಲ್ ಕುಮಾರ್ ಅವರು DC ಇದ್ರಲ್ಲ ಬಾಗಲಕೋಟೆಗೆ, ಅವರೇ ಅಲ್ಲಿ ಸೆಕ್ರೆಟರಿಗಳು ಅದಾರ. ತಮ್ಮ ಒಂದು ಊರಿನ ಬಗ್ಗೆ ಅವ್ರಿಗೆ ಮಾಹಿತಿ ಐತಿ, ನೀವು ಹೋಗಿ ಒತ್ತಾಯ ಮಾಡ್ರಿ ಅವ್ರಿಗೆ, ನಿಮ್ಮ ಸ್ಥಿತಿ ಗೊತ್ತಿದ್ರಿಂದ ನಿಮ್ಮ ತಾಲೂಕಾಗ ಅವರು ಕೂಡ ಶಿಫಾರಸು ಮಾಡ್ತಾರ ಅನ್ನೋ ಮಾತು ಹೇಳಿದ್ರು. ಈ ಎಲ್ಲವನ್ನು ಅಧಿಕಾರಿಗಳು ಮಾಡಬೇಕಾದದ್ದು ವಿಳಂಬ ಆಗಿದ್ದಕ್ಕೆ 1000 ದಿನ ಆಗ್ತದೆ. ಈಗ 2-3 ದಿನ 300 ದಿನದ ನಂತರನ ಅಮರಣ ಉಪವಾಸ ಕೂತು ನಮ್ಮವ್ರು ಎಲ್ಲರಿಗೂ ತಯಾರಾಗಿ ಕೂತಿದ್ರು ಅವ್ರು. ಅವ್ರನ್ನ ಎಬ್ಬಿಸಿದವ್ರು ಅಧಿಕಾರಿಗಳು. ಯಾಕಂದ್ರೆ ನಾವು ಮಂತ್ರಿಗಳು ಬಂದಾಗ ಕೂಡ ಎದ್ದಿದ್ದಿಲ್ಲ. ಆದ್ರೆ ಅವರು ಬಂದು ನಾವು ಪೂರ್ಣ ಪ್ರಮಾಣದಲ್ಲಿ ವರದಿಯನ್ನು ತಯಾರು ಮಾಡೋ ಜವಾಬ್ದಾರಿ ನಮ್ಮ ಗಂಗಾಧರ್ ಮೇಟಿ ಹೇಳ್ದಂಗೆ ತಾಲೂಕಿನ ವರದಿಯನ್ನ ಸಂಪೂರ್ಣ ಮಾಡಿಸಿಂದ ನಾವು ರಿಪೋರ್ಟ್ ಸರ್ಕಾರಕ್ಕೆ ಕಳಿಸೋ ಜವಾಬ್ದಾರಿ ನಮ್ದೈತಿ. ಮುಂದೆ ಹೋಗಿ ಕೂತು ಸರ್ಕಾರ ಮಟ್ಟದಲ್ಲಿ ಮಾಡ್ಕೊಳ್ಳೋ ಜವಾಬ್ದಾರಿ ನಿಮ್ದಂತೂ ಹೇಳ್ಯಾರ. ಅದನ್ನು ಹೇಳ್ತೇನೆ ನಿಮಗೆ. ಯಾಕಂದ್ರೆ ನಾವು ಇಲ್ಲಿ ಏನೈತ್ಲ ಎಲ್ಲಾ ಹಳ್ಳಿಗಳು ಸಜೆಷನ್ ಕೊಟ್ಟಿವಿ ನಾವು. ಬೆಳಗ್ಗೆ ಟರಾವನ್ನು ಕೂಡ ಕೊಡ್ಬೇಕಂತಿದ್ರು, ಅದನ್ನು ಕೂಡ ಕೊಡ್ಲಾಗೈತಿ. ಯಾಕಂದ್ರೆ ಅವಾಗ ಹಿಂದೆ ಅಧ್ಯಕ್ಷ ಇರ್ಲಿಲ್ಲ ಅವರು, ಆ ಕಾರಣಕ್ಕೆ ವಿಳಂಬ ಆಗಿತ್ತು. ಅದು ಬೆಳಗಲಿ ಹೊತ್ತು ಎಂದಿದ್ರು ಮಾಲಿಂಗ್ಪುರ ಜೊತೆ ಅದೇ ಅವರು, ಆ ಕಾರಣಕ್ಕಾಗಿ ಬಾಡಿ ಇಲ್ಲಾರಕ್ಕಾಗಿ ತಡ ಆಗಿತ್ತು ಅದು. ಆ ಅಕ್ಕಿಮಾಡಿ ನಾಗರಳ ಇನ್ನುಳಿದ ಮುದೋದ ಹಳ್ಳಿಗಳು ಕೂಡ ಇದರಲ್ಲಿ ಸೇರ್ತಾವ. ಆ ಕಾರಣಕ್ಕೆ ಅವ್ರು ಅದನ್ನ ಮಾಡಿ ಕೊಡ್ತೀವಿ ಅನ್ನೋ ಮಾತನ್ನ ಹೇಳಿದ್ರು. ಆದ್ರೆ ಅವರು ವಿಳಂಬದಿಂದನೇ ಮತ್ತಷ್ಟು ವಿಳಂಬ ಆಕೋತ ಹೋಗ್ತದೆ.
ಈಗ ವರದಿಯನ್ನು ತಯಾರು ಮಾಡ್ಬೇಕಾದವರು ಸರ್ಕಾರದ ಮಟ್ಟದಲ್ಲಿ ಆ ಕೆಲಸವನ್ನ ಸರಿಯಾದ ರೀತಿಯಲ್ಲಿ ಮಾಡ್ಬೇಕು. ಇಲ್ಲ ನಮ್ಮನ್ನ ವಾಪಸ್ ಒಮ್ಮೆ ನಮ್ಮನ್ನ ಈಗೇನಪ್ಪಾ ಹದ ಇದ್ದಾಗ ಕರಿತಾರತ್ತಲ್ಲ ಹಂಗೆ ಇಲೆಕ್ಷನ್ ಬಂದ್ ಮಾಡಿಗಿಡ್ಯಾರ ಅನ್ನೋ ಕಾರಣಕ್ಕಾಗಿ ಕರೆದ್ರು. ಭಾಳ ಎಂದೂ ಅವರಾಗೆ ಮಾತಾಡ್ಸಿಲ್ಲ ನಮ್ಮನ್ನು. ನಾವು ಹೋಗುದು ಕೇಳುದು ಆತು. ಆ ಕಾಮಗೊಂಡ್ ಸಾಹೇಬ್ರು ಹೇಳಿದ್ರು, ಇಲ್ಲ ನಿಮ್ಮ ಬೇಡಿಕೆ ಪ್ರಾಮಾಣಿಕ ಐತಿ, ತಹಸೀಲ್ದಾರ್ ಅವ್ರ ಜೋಡಿ ನಾ ಮಾತಾಡಿನಿ, ನಿಮ್ಮ ಮಾಡೇ ಕೊಡ್ತೀನಿ ಅನ್ನುವಂಥ ಭರವಸೆನೂ ಕೊಟ್ಟ ಹಲವಾರು ಬಾರಿ. ಆದ್ರೆ ಅವರು ಟ್ರಾನ್ಸ್ಫರ್ ಆಗಿ ಹೋದ್ರು, ಇವ್ರು ಉಳಿದ್ರು. ಇವ್ರು ಮುಂದಿನವ್ರಿಗೆ ಮಾಡಿಕೊಡೋ ಜವಾಬ್ದಾರಿ ಹಿಂದಿನ ಚರಿತ್ರೆ ಗೊತ್ತಿದ್ದವ್ರು ಮಾಡ್ಬೇಕಲ್ಲ. ನಡು ಬೇರೆದವ್ರು ಟ್ರಾನ್ಸ್ಫರ್ ಆದ್ರಂದ್ರೆ ಅವ್ರಿಗೆ ಅದ ಗೊತ್ತಿರಂಗಿಲ್ಲ, ಪಾಪ ಅವ್ರಿಗೆ ಏನು ಅನ್ನಕ್ ಬರುದಿಲ್ಲ. DC ಅವರು ಕೂಡ ಈಗ ಇದ್ದವ್ರದಾರ, ಇವರು ಕೂಡ ಇದ್ದವ್ರದಾರ. ನಾ ತಹಸೀಲ್ದಾರ್ ಅವ್ರಿಗೆ ಒತ್ತಾಯ ಮಾಡಿ ಹೇಳ್ತೀನಿ, ನಿಮ್ಮ ಕೆಲಸ ಮಾಡೇ ಮಾಡ್ತೀನಿ ಅನ್ನುವಂಥ ಭರವಸೆಯನ್ನ ಆ ಚುನಾವಣಾ ಸಂದರ್ಭದಲ್ಲಿ ಕರೆದಾಗ ಹೇಳ್ಯಾರ ಅವ್ರು. ಆದ್ರೆ ಯಾವ ಕೆಲಸವನ್ನು ಕೂಡ ಪೂರ್ಣವಾಗಿ ಇವ್ರು ಮಾಡ್ಲಿಲ್ಲ. ಇಲ್ಲ ನಮ್ಮನ್ನ ಕರೆದ ಹಿಂಗೆ ಯಾಕತ್ತಿ ಹಿಂಗೆ ಅಂತ ಮತ್ತೆ ಹೇಳ್ಬೇಕಲ್ಲ, ಇಲ್ಲಿಗೆ ಬರತ್ತೆ ಅನ್ನೋದನ್ನು ಹೇಳಿಲ್ಲ. ಇಂಥ ಬೇಜವಾಬ್ದಾರಿತನವನ್ನ ನೀವು ತೋರ್ಬಾರ್ದು. ಯಾಕಂದ್ರೆ ಇಷ್ಟೆಲ್ಲ 1,50,000 ಜನ ನಿಮ್ಯಾಗ ಭರವಸೆ ಇಟ್ಟಿರ್ತಾರೆ. ಆ ಭರವಸೆಗೆ ತಕ್ಕಂಗೆ ನೀವು ನಡ್ಕೊಳ್ಳೋದು, ಅವ್ರ ಕೆಲಸ ಮಾಡಿಕೊಡೋದು ಕೂಡ ನಿಮ್ ಜವಾಬ್ದಾರಿ ಐತಿ. ಆ ಕಾರಣಕ್ಕೆ ಅಧಿಕಾರಿಗಳಾದವರು ಜನಪ್ರತಿನಿಧಿಗಳ ಜೊತೆ ನೀವು ಸಂಪರ್ಕ ಹೊಂದಬೇಕು. ಅವ್ರೇನಾರ ತಕರಾರು ತಪ್ಪು ತಪ್ಪು ಹೇಳ್ತಿದ್ರ ನಮ್ಗೆ ಹೇಳ್ಬೇಕು, ನಾವು ಹೋಗಿ ಒತ್ತಾಯ ಮಾಡಕ್ಕಿರ್ತದೆ. ಯಾಕಂದ್ರೆ ನೀವು ಅವ್ರ ಮುಂದೆ ನಿಂತು ಮಾತಾಡಂಗಿಲ್ಲ ಅಂತ ಎಲ್ಲರಿಗೂ ಗೊತ್ತಿದ್ದದೈತಿ. ಆ ಕಾರಣಕ್ಕಾಗಿ ಎಲ್ಲರೂ ಕೂಡ ಮಾಲಿಂಗ್ಪುರದವರು ಸ್ವಾಭಿಮಾನದಿಂದ ಏನ್ ಕೆಲಸ ಮಾಡಕತ್ತಾರ ಇದನ್ನ ಕೈ ಬಿಡೋ ಪ್ರಶ್ನೆ ಇಲ್ಲ. ಆ ಒಂದು ತಾಲೂಕಾ ಅಂತೂ ಮಾಡೇ ಮಾಡ್ತೀವಿ ನಾವು, ಹಾಗೆ ಆಕೈ ತಾಲೂಕಾ ಅಲ್ಲಿ ಎಲಿಜಿಬಲ್ ಐತಿ. ದಯವಿಟ್ಟು ನೀವು ಮುಂದಿಂದು ನೀವು ವರದಿಯನ್ನ ಮಹಾಲಿಂಗಪುರದ ಸುತ್ತಮುತ್ತಲಿನ ZP ಕ್ಷೇತ್ರದ ಹಳ್ಳಿಗಳು, ಮುಂದಿನ ನಮ್ಮ ಎಲ್ಲ ಬೆಳಗಲಿಯ ಹಳ್ಳಿಗಳನ್ನು ಸೇರಿಸ್ಕೊಂಡು 1,50,000 ಜನಸಂಖ್ಯೆ ಉಳ್ಳಂತ, ಈಗ 60 ಮುಂದೆ 70 ಆಕೈತಿ, ಇನ್ನೊಂದು 3 ವರ್ಷ ಬಿಟ್ಟಿವಿ ಅಂದ್ರೆ 10 ವರ್ಷಕ್ಕೆ. ಆ ಕಾರಣಕ್ಕೆ ವರದಿಯನ್ನ ಸರ್ಕಾರಕ್ಕೆ ನೀವು ಕಳಿಸ್ಬೇಕು. ಮತ್ತು ಅದರದ್ದು ನಮ್ಮದು ಈಗ ನೀವು ಹೇಳ್ಬೇಕು, ಏನ್ ನೀವು ಅದನ್ನ ವರದಿಯನ್ನ ಕಳಿಸ್ತೀರಿ, ಯಾವ ರೀತಿ ನಡೀತೈತಿ.